ಮೂಡಬಿದ್ರೆ ಆಳ್ವಾಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಬೃಹತ್ ಉದ್ಯೋಗ ಮೇಳ ಆಗಸ್ಟ್ ಒಂದು ಮತ್ತು ಎರಡರಂದು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮೂಡಬಿದ್ರೆ ವತಿಯಿಂದ ಆಗಸ್ಟ್ ಒಂದು ಮತ್ತು ಎರಡರಂದು ಮೂಡಬಿದ್ರೆಯ ಆಳ್ವಾಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆಯಲಿರುವ ಆಳ್ವಾಸ್ ಪ್ರಗತಿ ಬೃಹತ್ ಉದ್ಯೋಗ ಮೇಳದ ಪೂರ್ವಭಾವಿಯಾಗಿ ಮಂಗಳೂರು ದಕ್ಷಿಣ ವಲಯದ ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲಿ ಉದ್ಯೋಗ ಮಾಹಿತಿ ಶಿಬಿರವು ನಗರದ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್, ಆಳ್ವಾಸ್ ಪ್ರಗತಿ ಎರಡು ಸಾವಿರದ ಇಪ್ಪತ್ತ ಐದು ಬೃಹತ್ ಉದ್ಯೋಗ ಮೇಳಕ್ಕೆ ಹೊರ ರಾಜ್ಯ ಹಾಗೂ ಜಿಲ್ಲೆಗಳಿಂದಲೂ ವಿದ್ಯಾರ್ಥಿಗಳು, ಉದ್ಯೋಗ ಆಕಾಂಕ್ಷಿಗಳು ಭಾಗವಹಿಸಲಿದ್ದಾರೆ. ನಮ್ಮ ಜಿಲ್ಲೆಯವರು ಇದರ ಗರಿಷ್ಠ ಉಪಯೋಗವನ್ನು ಪಡೆಯಬೇಕು. ಆಳ್ವಾಸ್ ಸಂಸ್ಥೆಯು ಉದ್ಯೋಗವನ್ನು ಹುಡುಕುವವರಿಗೆ ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಡಲಿದೆ. ಈ ಮಹತ್ ಕಾರ್ಯಕ್ಕಾಗಿ ಅರವತ್ತರಿಂದ ಎಪ್ಪತ್ತು ಲಕ್ಷ ವ್ಯಯ ಮಾಡುತ್ತಿದೆ. ಇದು ದೊಡ್ಡ ಕಾರ್ಯವಾಗಿದೆ. ಈ ಬಗ್ಗೆ ನಡೆಯುವ ಉದ್ಯೋಗ ಮಾಹಿತಿ ಶಿಬಿರವು ಉದ್ಯೋಗದ ಬಗ್ಗೆ ಜ್ಞಾನದ ಕೊರತೆ ನೀಗಿಸಿ ಕೆಲಸವನ್ನು ಗಿಟ್ಟಿಸುವಂತೆ ಮಾಡುತ್ತದೆ. ಆಳ್ವಾಸ್ ವಿದ್ಯಾಗಿರಿಯಲ್ಲಿ ನಡೆಯುವ ಈ ಬೃಹತ್ ಉದ್ಯೋಗ ಮೇಳಕ್ಕೆ ಮಂಗಳೂರು ಭಾಗದಿಂದ ಹೋಗುವ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆಯನ್ನು ಕರಾವಳಿ ಮೈದಾನದಿಂದ ಮಾಡುವುದಾಗಿ ಅವರು ತಿಳಿಸಿದರು.
ಗಳಿಗೆ ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಸಿಕ್ಕಿದೆ ಅಂತ ಹೇಳುವಂಥ ಖುಷಿ ಅವರಿಗೆ. ಇವತ್ತು ನಾನು ಹತ್ತಾರು ಶಿಕ್ಷಣ ಸಂಸ್ಥೆಯ ವ್ಯವಸ್ಥೆಗಳನ್ನು ನೋಡಿದ್ದೇನೆ. ಆದರೆ ನನಗೆ ಭಾಳ ಖುಷಿ ಏನು ಅಂತ ಕೇಳಿದರೆ, ನಾನು ಜೀವನದಲ್ಲಿ ಭಾಳ ಅಗ್ರಮಾನ್ಯವಾದಂಥ ಗೌರವ ಕೊಡೋದು ಯಾರಿಗೆ ಅಂತ ಕೇಳಿದರೆ ಗೌರವಾನ್ವಿತ ಮೋಹನ್ ಆಳ್ವರಿಗೆ. ಅವರ ಮನಸ್ಸಿನ ಬ ಅವರ ಮನಸ್ಸಿನ ಭಾವನೆಗಳು, ಅವರ ಕಾಳಜಿಗಳು ಕೇವಲ ನಾವು ಮಾತ್ರ ಅಲ್ಲ, ಇಡೀ ಪರಿಸರ ಒಳ್ಳೆಯದಾಗಬೇಕು, ನಾಡು ಒಳ್ಳೆಯದಾಗಬೇಕು, ನಗರ ಒಳ್ಳೆಯದಾಗಬೇಕು ಅಂತ ಚಿಂತನೆ. ಇವತ್ತು ಈ ಒಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೆದದ್ದು ಮಾತ್ರವಲ್ಲದೆ ಇವತ್ತು ಅವರ ಈ ಒಂದು ಪ್ರತಿಷ್ಠಾನ, ಅವರ ಪ್ರಗತಿ ಇಷ್ಟು ಯಶಸ್ವಿಯಲ್ಲಿ ಆಗ್ತಾ ಇದೆ.
ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿರುವ ವಿವೇಕ್ ಆಳ್ವ ಮಾತನಾಡಿ, ಉದ್ಯೋಗ ಮೇಳವನ್ನು ಆಳ್ವಾಸ್ ಸುತ್ತಮುತ್ತ ಕರಾವಳಿ ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಮಾಡದೆ ಹೊರ ರಾಜ್ಯ, ಹೊರ ಜಿಲ್ಲೆಯ ವಿದ್ಯಾರ್ಥಿಗಳಿಗೂ ವಿಸ್ತರಿಸಿ ಗರಿಷ್ಠ ಲಾಭವನ್ನು ಪಡೆಯುವಂತೆ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆಯಬೇಕು ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಕಾಲೇಜಿನಲ್ಲಿ ನಿವೃತ್ತ ಐಟಿಐ ಪ್ರಾಂಶುಪಾಲ Balakrishna, doctor P Dayananda Pai, P Satish Pai, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಜಯಕರ್ ಭಂಡಾರಿ ಉಪಸ್ಥಿತರಿದ್ದರು.